ಹಾಯ್ ಫ್ರೆಂಡ್ಸ್, ಬನ್ನಿ ನೋಡೋಣ ಇವತ್ತು ನಾವು ಸಂಡೇನ ಯಾವ ಥರ ಮಕ್ಕಳ ಜೊತೆ ಸ್ಪೆಂಡ್ ಮಾಡ್ತಾ ಇದ್ದೀವಿ ಟೈಮ್ನ ಅಂತ. ಬೆಳಗ್ಗೆನೇ ನೋಡಿ ಇವತ್ತು ಲೇಟಾಗಿದ್ದಿದ್ದೀವಿ Sunday ಅಂತ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಇಲ್ಲಿ ವೆಜಿಟೇಬಲ್ ಉಪ್ಮಾ ಮಾಡ್ಕೊತಾ ಇದ್ದೀನಿ. ಸೊ 9:30 ಆಗಿಬಿಟ್ಟಿದೆ, 9:30 ಆಗಿಬಿಟ್ಟಿದೆ. ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಎಷ್ಟೊತ್ತಿಗೆ ಅಂತ ಫ್ಲ್ಯಾಶೇ ಆಗಿಲ್ಲ ಬೇಗ. ನನ್ನ ಮಗ ತಿನ್ನಲ್ಲ ಉಪ್ಮಾ. ಸೊ ಇವತ್ತು ಬಲವಂತ ಮಾಡಿ ಅದನ್ನೇ ತಿನ್ಬೇಕು ನೀನಂತ ಫೋರ್ಸ್ ಮಾಡಿ ತಿನ್ನಿಸ್ತೀನಿ. ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ವೆಜಿಟೇಬಲ್ ಉಪ್ಮಾ ನೋಡಿ, ನಾನು ತರಕಾರಿನ ಫಸ್ಟೇ ಬೇಯಿಸ್ಕೊಂಡ್ಬಿಡ್ತೀನಿ. ಅದರಲ್ಲಿ ಸ್ವಲ್ಪ ಅದರಲ್ಲೇ ಬಿಟ್ಬಿಟ್ರೆ ಸ್ವಲ್ಪ ಆ ಥರ ಈ ಥರ ಸ್ವಲ್ಪ ಬೆಂದಿರಲ್ಲ ಸರಿಯಾಗಿ ಅಂತ ನಾನು ಸಪ್ರೇಟಾಗಿ ಬೇಯಿಸ್ಕೊಂಡು ಮಾಡ್ಕೊತೀನಿ. ಸೊ ಇವಾಗ ಇದಾಗಿದ ತಕ್ಷಣ ನಾನು ಬಟ್ಟೆ ಒಗೆಯೋಕ್ಕೆ ಹೋಗಬೇಕು ಮೇಲ್ಗಡೆ. ನಾನು ಅಮ್ಮ ಇಬ್ಬರು ಒಗಿತಾ ಇದ್ದೀವಿ. ನಾವು ವಾಷಿಂಗ್ ಮಿಷಿನಲ್ಲೇ ಬಟ್ಟೆ ಒಗೆಯೋದು. ಬಕೀಟಲ್ಲಿ ನೀರು ಎತ್ಕೊಂಡು ಅದರಿಂದ ಜಾಲಿಸ್ಕೊಂಡು ಆಮೇಲೆ ನಾವು ನೋಡಿ ಸಿಕ್ಕಾಪಟ್ಟೆ ಬಿಸಿಲು, 11 ಗಂಟೆ 11:30 ಆಗಿದೆ. ಸಿಕ್ಕಾಪಟ್ಟೆ ಬಿಸಿಲು, ಏನು ಮಳೆ ಬರೋಕ್ಕೋ ಏನೋಪ್ಪ. ಸೆಕೆ ಅಂದರೆ ಸೆಕೆ ಆಗ್ತೈತೆ ಮೇಲ್ಗಡೆ. ಬೇಗ ಬೇಗ ಒಗೆದ್ಬಿಟ್ಟು ಕೆಳಗೋಗಿ ಬೇರೆ ಕೆಲಸಗಳು ಮಾಡಬೇಕು. ಮಕ್ಕಳು ನಮ್ಮ ಜೊತೆಗೆ ಬಂದುಬಿಟ್ರು. ನಮ್ಮಮ್ಮ ನೋಡಿ ಜಲ್ಸಿ ಜಲ್ಸಿ ಕೊಡ್ತವ್ರೆ, ಆಗಲ್ಲ ಪಾಪ ಅವ್ರಿಗೂ ಮಾಡೋದಕ್ಕೆ. ಆದರೂ ನಾನು ಒಬ್ಬಳೇ ಮಾಡ್ತೀನಿ, ಸರ್ಜರಿ ಆಗಿರೋದು ನೋವಾಗುತ್ತೆ ನಿನಗೆ, ಕೈಗೆ ಆಗಲ್ಲ ಅಂತ ಪಾಪ ಮಧ್ಯದಲ್ಲಿ ಬಂದು ಮಾಡಿಕೊಡ್ತಾರೆ. ಒಬ್ಬಳೇ ಮಾಡ್ಕೊತೀನಿ ಫ್ರೆಂಡ್ಸ್ ಆದಷ್ಟು. ಆದರೆ ತಾಯಿ ಅಲ್ವಾ, ನೋಡ್ಕೊಂಡಿರೋಕ್ಕಾಗಲ್ಲ, ಅವ್ರಿಗೂ ಮಾಡಿಕೊಡ್ತಾರೆ. ಹೆಂಗೋ ಲೈಫು ದಿವಸ ಮಾಡಲೇಬೇಕಾಗಿರೋ ಕೆಲಸಗಳನ್ನು ಮಾಡಲೇಬೇಕಲ್ವ. ನಮಗೂ ರೆಸ್ಟ್ ಸಿಗಲ್ಲ ಒಂದೊಂದು ದಿವಸ, ಅಷ್ಟೊಂದು ಕೆಲಸ ಇರುತ್ತೆ. ರೆಸ್ಟ್ ಮಾಡ್ದಂಗೆ ಇರದೆ ಮಕ್ಕಳು ಸ್ಕೂಲ್ಗೆ ಹೊರ್ಟೋದ್ರೆ ನಮಗೆ ರೆಸ್ಟು ರೆಸ್ಟು. ಮಕ್ಕಳು ಮನೇಲಿದ್ದರೆ ಕೆಲಸನೇ ಕೆಲಸ. ಅವರಿದ್ದರೆ ಮಲ್ಗೋಕ್ಕೂ ಆಗಲ್ಲ ಸರಿಯಾಗಿ, ಅವ್ರದ್ದೇ ಒಂದು ಟೆನ್ಷನ್ ಇರುತ್ತೆ. ಅವ್ರಿಗೆ ನೋಡ್ಕೊತಾ ಇರಬೇಕು, ಅವ್ರದ್ದೇನಿದೆ, ಅವ್ರಿಗೆ ಯೂನಿಫಾರ್ಮ್ಸು ಬುಕ್ಸು ಏನಿದೆ ಏನಿಲ್ಲ ಎಲ್ಲ ಕ್ಲೀನಾಗಿ ಬ್ಯಾಗ್ಸ್ ಎಲ್ಲ ಕ್ಲೀನ್ ಮಾಡಬೇಕು, ಯೂನಿಫಾರ್ಮ್ ಎಲ್ಲ ಒಗಿಬೇಕು, ಎಲ್ಲ ಮಾಡಲೇಬೇಕಲ್ವ. ಸೊ ಅದನ್ನೆಲ್ಲ ಮಾಡ್ಕೊತೀನಿ. ನೆಕ್ಸ್ಟು ನೋಡಿ, ಡ್ರಮ್ಮಿಂದ ನೀರು ಎತ್ಕೊತಾ ಇದ್ದೀವಿ ನಾವು. ಒಂದು ಡ್ರಮ್ ನೀರು ವೇಸ್ಟ್ ಆಗುತ್ತಲ್ವಾ, ಅದು ಯಾವಾಗೋ ಸ್ಟೋರ್ ಮಾಡಿಕ್ಕಿದ್ದಿದ್ದು ನೀರು. ಸೊ ಅದು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅದನ್ನೇ ತೊಗೊಂಡು ಯೂಸ್ ಮಾಡ್ಕೊಂಡು ಅದರಿಂದನೇ ಪೈಪ್ ಹಾಕ್ಕೊಂಡು ಬಟ್ಟೆಗಳನ್ನು ಜಾಲಿಸ್ಕೊಂಡು ಹಾಕ್ಕೊತಾ ಇದ್ದೀವಿ. ಇದ್ರ ಜೊತೆಗೆ ಇವರಿಬ್ರು ನನ್ನ ಮಕ್ಕಳಿಬ್ರು ಬಂದುಬಿಟ್ರು. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ರೆ ಮಾಡಿಕೊಡ್ರು ಅನ್ನೋ ಕೆಲಸನ ಮಾಡಿಕೊಡಲ್ಲ. ಈಗ ಬಟ್ಟೆ ಒಗಿತೀವಿ ಅಂತ ಬಂದಿದ್ದಾರೆ, ಬಟ್ಟೆ ಕ್ಲೀನ್ ಮಾಡ್ತೀವಿ ಅಂತ. ಇವಳು ಸೈಕಲ್ ಆಡಿಸು ಸೈಕಲ್ ಆಡಿಸು ಅಂತ ಸೈಕಲಲ್ಲಿ ಮಧ್ಯದಲ್ಲಿ ತಂದ್ಲು. ನೀನೇ ಆಡ್ಕೊ ಅಂತ ತಳ್ಳಿ ತಳ್ಳಿ ಬಿಡ್ತಾಯಿದ್ದೀನಿ ನಾನು. ಅವಳು ವಾಪಸ್ ವಾಪಸ್ ಹಂಗೆ ಬರ್ತಾವಳೆ, ಆಡ್ಸಮ್ಮ ಆಡ್ಸಮ್ಮ ಅಂತ. ಅದೇನೋ ಪಂಚರೇನೋ ಆಗಿಬಿಟ್ಟಿದೆ ನೋಡಿ, ಮುಂದ್ಗಡೆ ವೀಲು ಹೋಗ್ತಾನೇ ಇಲ್ಲ. ಅವಳು ಟ್ರೈ ಮಾಡ್ತಾಯಿದ್ದಾಳೆ, ಹೋಗ್ತಾನೇ ಇಲ್ಲ ಅದು. ನೆಕ್ಸ್ಟು ನಾನು, ನನ್ನ ಮಗ, ನನ್ನ ಮಗಳು ಮೂರು ಜನನೂ ನಿಂತ್ಕೊಂಡ್ಬಿಟ್ವಿ.
ನಮ್ಮಮ್ಮ ಬೈತವ್ರೆ, ನೀರಲ್ಲಿ ಜಾಸ್ತಿ ಆಡಬೇಡ್ರಿ, ಮಳೆಗಾಲ, ನೆಗಡಿ ಕೆಮ್ಮು ಜ್ವರ ಬಂದುಬಿಡುತ್ತೆ ಅಂತ. ಬಿಸಿಲಿದೆ, ಅದಕ್ಕೆ ನಮಗೂ ಚೆನ್ನಾಗಿ ಕಾಣಿಸ್. ಮೋಡ ನೋಡಿ ಎಷ್ಟು ಚೆನ್ನಾಗಿದೆ, ಮಳೆ ಬರೋಕ್ಕೇನೋ. ಮೋಸ್ಟ್ಲಿ ಮಳೆ ಬರುತ್ತಾ, ಬರ್ಬೋದು, ಅಲ್ಲಲ್ಲ ಆಗ್ಬೋದು ಮಳೆ ಅನ್ನಿಸ್ತಿದೆ. ನನ್ನ ಮಗನಿಗೆ ಪೈಪ್ ಕೊಟ್ಟೆ ಸುತ್ತಾಕು ಅಂತ, ಸುತ್ತಾ ಇದ್ದಾನೆ ಸೋಂಬೇರಿ ಇವನು. ನೋಡಿ ಬೇಗ ಬೇಗ ಕೆಲಸನೇ ಮಾಡಲ್ಲ ನೋಡಿ, ಸೈಲೆಂಟ್ ಅಂದರೆ ಸೈಲೆಂಟ್. ಈಗ ನಾನೇನು ಮಾಡ್ತೀನಿ, ನೀವೇ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ನೋಡಿ ಇವಳೇ ಜಾಲಿಸ್ತಾವಳೆ ಬಟ್ಟೆನ, ಚಿಕ್ಕ ಚಿಕ್ಕ ಕೈಯಲ್ಲಿ ಜಾಲ್ಸೋಕೆ ಆಗ್ತಾಯಿಲ್ಲ, ಅವಳ ಕೈಯಲ್ಲಿ ಆಗ್ತಾಯಿಲ್ಲ ಅದನ್ನು ನೀರು ಹಿಂಡೋದಕ್ಕೆ. ಟ್ರೈ ಮಾಡ್ತಾವಳೆ, ಆದರೂ ಟ್ರೈ ಮಾಡ್ತಾವಳೆ ನೋಡಿ. ಹೇಳ್ಕೊಡ್ತಾವ್ರೆ ಅವ್ರ ಅಜ್ಜಿ ಯಾವ ಥರ ಮಾಡಬೇಕು ಅಂತ. ಹಾಂ, ಮಾಡೇ ಬಿಟ್ಲು, ಆದರೂ ಒಂದು ಬಟ್ಟೆನ ಮಾಡೇ ಬಿಟ್ಲು. ಇವನು ಒಣಗಾಕ್ತವನೆ, ಅವ್ನ ಪ್ಯಾಂಟ್ ಮಾತ್ರ, ಬೇರೆ ಬಟ್ಟೆಗಳು ಹಾಕಲ್ವಂತೆ. ನಾನು ಇವಾಗ ಬಿಟ್ಟಿದ್ದೀನಿ, ನೀನೇ ಮಾಡು ಎಲ್ಲ ಕೆಲಸ ಅಂತ. ಅವನೇ ಒಣಗಾಕ್ತವನೆ, ಅವನೇ ಕ್ಲಿಪ್ಪೆಲ್ಲ ಹಾಕ್ಕೊಳ್ತವನೆ, ಬೀಳಬಾರ್ದು ಅಂತ. ಜಾಲ್ಸಕ್ಕೆ ಬಿಟ್ಟಿದ್ದಾರಮ್ಮ, ಜಾಲಿಸ್ತವನೆ. ನೋಡಿ ಫ್ರೆಂಡ್ಸ್, ಏನೋ ಒಂಥರ ಇವತ್ತೇನೋ ಒಂಥರ ಬೇಜಾರೂ ಒಂಥರ ಖುಷಿನೂ. ಒಂದೊಂದು ಸಲ ವಿಡಿಯೋಸ್ ಎಲ್ಲ ಮಾಡಬೇಕಾದ್ರೆ ಭಯನೇ ಆಗುತ್ತೆ, ಎಲ್ಲಿ ಯಾರು ಕಮೆಂಟ್ಸೇ ಏನು ಕಮೆಂಟ್ ಮಾಡ್ತಾರೋ ಅಂತ. ನಾನು ಮನೆಗೆ ಬಂದೆ, ಮನೆಗೆ ಬಂದು ವಾಪಸ್ಸು ನಾನು ಮೇಲ್ಗಡೆ ರೂಮ್ ಇರೋದಲ್ಲಿ ವಾಶ್ ಮಾಡೋದು ಬಟ್ಟೆ, ನಾವು ಕೆಳಗಡೆ ಹಾಲ್ ರೂಮು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ನೆಲ ಒರೆಸ್ಕೊಳ್ತಾ ಇದ್ದೀನಿ. ನೆಲ ಒರೆಸಿ ಮತ್ತು ಬಾಲ್ಕನಿ ತೊಳಿಬೇಕು. ಒಂದೊಂದು ಸಲ ಭಯ ಆಗುತ್ತೆ, ಏನು ವಿಡಿಯೋಸಲ್ಲಿ ಏನು ತಪ್ಪಾಗ್ಬಿಡುತ್ತೋ ನಂದು. ಮಾಡ್ತಾಯಿದ್ದೀನಿ ವ್ಲಾಗು, ಹೊಸ್ದಾಗಿ ಶುರು ಮಾಡಿದ್ದೀನಿ, ಯಾರಾದರೂ ಏನಾದರೂ ಕಮೆಂಟ್ ಮಾಡ್ತಾರೇನೋ ಅಂತ. ಬಟ್ ಕಮೆಂಟ್ಸ್ಗಳು ನನಗಿನ್ನೂ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ನಮ್ಮ ಪುಟ್ಟ ಬಾಲ್ಕನಿ ಇದು, ಇದನ್ನು ಡೈಲಿ ನಾನು ಕ್ಲೀನ್ ಮಾಡ್ತೀನಿ. ಡೈಲಿ ಕ್ಲೀನ್ ಮಾಡ್ತಾಯಿದ್ರೆ, ನಾವು ಮರಗಳು ಹಾಕ್ಕೊಂಡಿದ್ದೀವಿ ಕೆಳಗಡೆ, ಸೇಬೆ ಹಣ್ಣಿನ ಮರ ಮತ್ತು ಹೊಂಗೆ ಮರನ. ಅಲ್ಲಿಂದ ಇರುವೆಗಳು ಬಂದುಬಿಡುತ್ತೆ ಆ ಮರದಿಂದ ಬಾಲ್ಕನಿ ಒಳಗಡೆ. ಮಕ್ಕಳು ಕೂತ್ಕೊಳ್ತಾರೆ, ಎದ್ದೊಳ್ತಾರೆ. ಫಂಕ್ಷನ್ಗೆ ಹೋಗಬೇಕು, ಒಂದು ಫಂಕ್ಷನ್ಗೆ ರೆಡಿ ಮಾಡ್ತಾಯಿದ್ದೀನಿ ನಮ್ಮ ಹುಡುಗಿಗೆ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾಳ. ನಾವು ಯಾವುದೂ ಪಾರ್ಲರ್ಗೆ ಹೋಗಲ್ಲ ಫ್ರೆಂಡ್ಸ್, ಮನೇಲೇ ರೆಡಿ ಮಾಡ್ಕೊತೀವಿ. ಲೈಟಾಗಿ ಕ್ರೀಮು, ಲೈಟಾಗಿ ಲಿಪ್ಸ್ಟಿಕ್ ಅವಳಿಗೆ. ನೋಡಿ ಬಂದಿದ್ದೀವಿ ಫಂಕ್ಷನ್ಗೆ, ಅಮ್ಮ, ನಾನು, ಮಗ. ಅಲ್ಲಿ ಚೇರೆಲ್ಲ ಫುಲ್ಲಾಗಿದೆ, ಅದಕ್ಕೆ ನಾವು ಇಲ್ಲಿ ಸೈಡಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀವಿ, ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನೋಡಿ ಇವರೇ ನಮ್ಮ ಫ್ರೆಂಡ್ಸು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. Thank you.